Hello students, welcome to Civil Simplified. ಇವತ್ತು Global Peace Index, ಜಾಗತಿಕ ಶಾಂತಿ ಸೂಚ್ಯಾಂಕ 2025 ಏನೆಲ್ಲ ರಿಪೋರ್ಟ್ ಕೊಡುತ್ತೆ ಅಂತ ನಾವು ನೋಡೋಣ. ಅದಕ್ಕೂ ಮುಂಚೆ ಯಾರಿಗೆಲ್ಲ ಇಂಟರ್ವ್ಯೂ ಸ್ಕಿಲ್ಸ್ನ ಅವಶ್ಯಕತೆ ಇದೆ, ಸಾಫ್ಟ್ ಸ್ಕಿಲ್ಸ್ ಕಲಿಬೇಕು ಅಂದ್ಕೊಂಡಿದ್ದೀರಾ, ನಮ್ಮ ಯುವ ನಿಯೋಗ ಟ್ರೈನಿಂಗ್ ಸೆಂಟರಲ್ಲಿ 15 ದಿನಗಳ ಸಾಫ್ಟ್ ಸ್ಕಿಲ್ಸ್ ಹಾಗೂ interview skills certification program conduct ಮಾಡ್ತಾ ಇದ್ದೀವಿ. ಕೊಟ್ಟಿರುವಂಥ QR ಕೋಡ್ನ ನೀವು ಸ್ಕ್ಯಾನ್ ಮಾಡಿ ನಮ್ಮ ವೆಬ್ಸೈಟ್ ಮೂಲಕ ನಮ್ಮನ್ನು ರೀಚ್ ಮಾಡ್ಬೋದು. Moving ahead, Global Peace Index 2025 ಇದನ್ನು ರಿಲೀಸ್ ಮಾಡುವಂಥ ಸಂಸ್ಥೆ Institute for Economics and Peace. ಈ ಒಂದು ಸಂಸ್ಥೆ ರಿಲೀಸ್ ಮಾಡುತ್ತೆ. 2025ನೇ ಇಸ್ವಿ ಈಗ ಬಂದಿರುವಂಥದ್ದು 19ನೇ ಎಡಿಷನ್ ಆಗಿದೆ. ಇದರ ಟೋಟಲ್ ಕವರೇಜ್ ಬಂದು 163 countries and territories. So 163 is the count. So almost 99.7% of world population ಇದು ಕವರ್ ಮಾಡುತ್ತೆ. ಹಾಗೂ ಈಗಿನ ಟ್ರೆಂಡ್ ಯಾವ ರೀತಿ ಒಂದು ಟ್ರೆಂಡ್ ನಡೀತಾ ಇದೆ ಅಂತ ನೋಡೋದಾದರೆ, ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ವರ್ಷ 0.36% ಅಷ್ಟು ಡಿಟೋರಿಯೇಟ್ ಆಗಿದೆ, ಅಂದರೆ ಕುಸಿದಿದೆ ಈ ಒಂದು ಇಂಡೆಕ್ಸ್ ಕೊಡುವಂಥ ಇಂಡಿಕೇಶನ್ಸ್. ಸೊ ಯಾವ ಒಂದು ಮೆಥಡಾಲಜಿನ ಅಡಾಪ್ಟ್ ಮಾಡ್ಕೊತಾರೆ ಅಂತ ನೋಡೋಣ. ಇದರಲ್ಲಿ 23 ಇಂಡಿಕೇಟರ್ಸ್ ಇರುತ್ತೆ, both qualitative as well as quantitative. ಇದು ಮೂರು ಡೊಮೈನ್ಸ್ನ ಕವರ್ ಮಾಡುತ್ತೆ. ಯಾವ್ದಾದ್ರು ಅಂತ ನೋಡೋಣ. ಸೊಸೈಟಲ್ ಸೇಫ್ಟಿ ಆ್ಯಂಡ್ ಸೆಕ್ಯೂರಿಟಿ, ಸಮಾಜದ ಸುರಕ್ಷತೆ ಹಾಗೂ ಭದ್ರತೆ, societal safety and security. Ongoing domestic and international conflict, ಅಂದರೆ ದೇಶೀಯ ಹಾಗೂ ಅಂತಾರಾಷ್ಟ್ರೀಯ ಸಂಘರ್ಷಗಳು ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ. ಥರ್ಡ್ ಪಾಯಿಂಟ್ ಮಿಲಿಟರೈಸೇಷನ್, ಅಂದರೆ ಸೈನ್ಯದ ಪ್ರಭಾವ ಯಾವ ರೀತಿ ಇದೆ ಎಲ್ಲ ದೇಶಗಳನ್ನ ಕಂಪೇರ್ ಮಾಡಿದ್ರೆ ಅನ್ನೋದ್ರ ಬಗ್ಗೆ ಈ ಒಂದು ಮೆಥಡಾಲಜಿ ಇರುತ್ತೆ. So top and bottom rankings ನೋಡೋಣ. ಮೊದಲನೇದಾಗಿ ಟಾಪ್ ರ್ಯಾಂಕಿಂಗ್ ನಂಬರ್ 1 ಐಸ್ಲ್ಯಾಂಡ್. 2008ರಿಂದ Iceland is in number 1. ಎರಡನೇದು ಐರ್ಲ್ಯಾಂಡ್, ಆಸ್ಟ್ರಿಯಾ, ನ್ಯೂಜಿಲ್ಯಾಂಡ್ ಹಾಗೂ ಸ್ವಿಟ್ಜರ್ಲ್ಯಾಂಡ್. ಸೊ ಟಾಪ್ 5 ನೀವು ನೆನ್ಪಿಟ್ಕೊಂಡ್ರೆ ಸಾಕು. ಹಾಗೆ ಬಾಟಮ್ 5. ಸೊ 163 ಕಂಟ್ರೀಸ್ ಇರುತ್ತೆ ಅಂತ ನಾನು ಹೇಳಿದ್ದೆ. ಸೊ 163rd country, ಅಂದರೆ ಕೊನೆ ಕಂಟ್ರಿ ಬಂದು it is Russia. For the first time it is the lowest. ಮೊದಲನೇ ಬಾರಿಗೆ ಇದು ಲಾಸ್ಟ್ ಪೊಸಿಷನ್ನ ತಗೊಂಡಿದೆ. ಅದ್ರ ಮೇಲ್ಗಡೆ ಇರುವಂಥದ್ದು Ukraine, Sudan, next Democratic Republic of Congo, ಆಮೇಲೆ ಯೆಮೆನ್. ಸೊ ನಮ್ಮ ಭಾರತದ ರ್ಯಾಂಕಿಂಗ್ ಏನು ಅಂತ ನೋಡೋದಾದ್ರೆ ರ್ಯಾಂಕ್ 115. ನಮ್ಮ ಭಾರತ ಹೋದ ವರ್ಷ 2024ರಲ್ಲಿ 116th rank ಪಡ್ಕೊಂಡಿತ್ತು. ಈ ವರ್ಷ ಒಂದು ಪೊಸಿಷನ್ ಮೇಲೋಗಿ 115th ರ್ಯಾಂಕ್ನ ಪಡ್ಕೊಂಡಿದೆ. ಸೊ ಇದಿಷ್ಟು ವಿಷಯಗಳು ನಿಮಗೆ Global Peace Index 2025 prelims ಪರ್ಸ್ಪೆಕ್ಟಿವಿಂದ important ಆಗುತ್ತೆ. ಯಾವುದೆಲ್ಲ countries, top 5, bottom 5, India's ranking, ಯಾವ ಒಂದು ಪ್ಯಾರಾಮೀಟರ್ ಅಥವಾ ಮೆಥಡಾಲಜಿನ ಯೂಸ್ ಮಾಡ್ತಾರೆ ಹಾಗೂ ಯಾವ ಒಂದು ಸಂಸ್ಥೆ ರಿಲೀಸ್ ಮಾಡುತ್ತೆ, ಇಷ್ಟು ನಿಮಗೆ ಇಂಪಾರ್ಟೆಂಟ್ ಆಗುತ್ತೆ. So thank you so much, keep supporting us. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಇನ್ನು, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಕರೆಂಟ್ ಅಫೇರ್ಸ್ಗೋಸ್ಕರ ನಮ್ಮನ್ನು ಫಾಲೋ ಮಾಡಿ. Thank you.